ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ಮುಂಜಾನೆ ವಂದನೆಗಳು. ಅಕ್ಟೋಬರ್ ಮೂರು ಈ ದಿನದ ಅನುದಿನದ ಪರಲೋಕ ಮನ್ನಾ. ನಿನ್ನ ಧರ್ಮಶಾಸ್ತ್ರವನ್ನು ಪ್ರೀತಿಸುವವರಿಗೆ ಸಂಪೂರ್ಣ ಸಮಾಧಾನ ಇರುತ್ತದೆ. ಕೀರ್ತನೆ ನೂರ ಹತ್ತೊಂಬತ್ತು ನೂರ ಅರವತ್ತ ಐದನೇ ವಚನ. ನಮ್ಮ ಬೇಡಿಕೆ ಹೆಚ್ಚೆಚ್ಚಾಗಿ ಕೃಪೆ, ಜ್ಞಾನ ಮತ್ತು ಪವಿತ್ರಾತ್ಮನ ಫಲಗಳು ಅಲ್ಲದೆ ಕರ್ತನ ಮತ್ತು ಸಹೋದರರ ಸೇವೆ ಮಾಡಲು ಅವಕಾಶಗಳಿಗಾಗಿಯೂ ಮತ್ತು ಹೆಚ್ಚೆಚ್ಚಾಗಿ ದೇವರ ಮಗನ ಸಾರೂಪ್ಯ ಹೊಂದಲು ಬೆಳೆಯುವಂತೆ ನಮ್ಮ ಬೇಡಿಕೆಯಾಗಿರಬೇಕು. ಈ ಸ್ಥಿತಿಯಲ್ಲಿ ನಾವಿರುವಾಗ ದೇವರು ವಾಗ್ದಾನ ಮಾಡಿದಂತೆ ನಮ್ಮ ತಿಳುವಳಿಕೆಗೆ ಮೀರಿ ದೇವರು ಅನುಗ್ರಹಿಸಿರುವ ಶಾಂತಿ ನಮ್ಮನ್ನು, ನಮ್ಮ ಹೃದಯಗಳನ್ನು ಮತ್ತು ಯೋಚನೆಗಳನ್ನು ಕಾಯುತ್ತದೆ. ಇದನ್ನು ಯಾರು ತಾನೇ ಅನುಮಾನ ಪಡಲು ಸಾಧ್ಯ? ಅನೇಕರ ಹೃದಯಗಳನ್ನು ಹಾನಿ ಮಾಡುವ ಮಹಾಕೇಡುಗಳನ್ನು ದೇವರು ಅನುಗ್ರಹಿಸಿರುವ ಶಾಂತಿ ಒಡೆದೋಡಿಸುತ್ತದೆ. ಅಂಥವರ ತುಂಬು ಹೃದಯದಲ್ಲಿ ಸ್ವಾರ್ಥತೆ ಮತ್ತು ಆಶೆಗಳಿಗೆ ಸ್ಥಳ ಇರುವುದಿಲ್ಲ. ನಮ್ಮ ಹೃದಯದಲ್ಲಿ ದೈವ ಶಾಂತಿ ವಾಸವಾಗಿದ್ದು ನಮ್ಮನ್ನು ಆಳ್ವಿಕೆ ಮಾಡುವಾಗ ಲೋಕದಲ್ಲಿ ನಮಗೆ ಸಂಭವಿಸುವ ಕಷ್ಟ ಮತ್ತು ಚಿಂತೆಗಳನ್ನು ದೂರ ಮಾಡುತ್ತದೆ. ಜೊತೆಗೆ ಎಲ್ಲ ರೀತಿಯ ಅನಾನುಕೂಲ ಪರಿಸ್ಥಿತಿ ನಮ್ಮನ್ನು ಆವರಿಸಿಕೊಂಡಿದ್ದರೂ ಮತ್ತು ನಮ್ಮ ಆಪಾದಕ ದೂತನು ತನ್ನ ವಂಚಿಸುವ ಪ್ರತಿನಿಧಿಗಳಿಂದ ಹತ್ತಿಕೊಳ್ಳುವ ಪಾಪವನ್ನು ತಂದೊಡ್ಡಿದರೂ ನಾವು ನೆಮ್ಮದಿ ಕೆಡಿಸಿಕೊಳ್ಳದೆ ದೇವರ ವಿಶ್ರಾಂತಿಯಲ್ಲಿ ತಲ್ಲೀನರಾಗಿರುವವು ಎಂಬುದೇ. ಪ್ರತಿಷ್ಠಿತ ದೇವಜನರಿಗೆ ದೇವರ ಧರ್ಮಶಾಸ್ತ್ರದಲ್ಲಿ ಸೂಚಿಸಿರುವುದೆಂದರೆ ಕರ್ತವ್ಯ, ಪ್ರೀತಿ ಮತ್ತು ನಿಸ್ವಾರ್ಥ ಪ್ರೀತಿ ಎಂಬುದೇ. ಇವು ದೇವರ ವಾಕ್ಯದಲ್ಲಿ ಇರುವಂಥ ವಿಧಿಗಳನ್ನು ಸಹ ಒಳಗೊಂಡಿದೆ. ಆದರೆ ಬಹುಪಾಲು ಜನರು ದೈವೋಕ್ತಿಗಳು ಮತ್ತು ಇನ್ನೂ ಹೆಚ್ಚಿನ ವಿಶಾಲ ಅರ್ಥದಲ್ಲಿ ಉಪಯೋಗಿಸುತ್ತೇವೆ. ಅದೇನೆಂದರೆ ಬೋಧನೆ, ವಾಗ್ದಾನ, ಎಚ್ಚರಿಕೆ, ಪ್ರವಾದನೆಗಳು, ಚರಿತ್ರೆಗಳು, ಮಾದರಿ ಇವೆಲ್ಲ ಸೇರಿ ಅಂದರೆ ಸಂಪೂರ್ಣ ಸತ್ಯವೇದನೆ ಆಗಿದೆ. ಇನ್ನೂ ಅತಿ ಹೆಚ್ಚಿನ ಅರ್ಥದಲ್ಲಿ ಹೇಳಬೇಕಾದರೆ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವುದು ಅಂದರೆ ಧ್ಯಾನ ಮಾಡುವುದು, ಅಭ್ಯಾಸ ಮಾಡುವುದು, ಅದನ್ನು ಒಬ್ಬರಿಗೊಬ್ಬರು ಹಂಚಿಕೊಳ್ಳುವುದು ಆಗಿದೆ. ಧರ್ಮಶಾಸ್ತ್ರವನ್ನು ಪ್ರೀತಿಸುವವರು ತಿಳಿದುದೆಂದರೆ ಅವರಿಗೂ ಮತ್ತು ಅಂತ್ಯದಲ್ಲಿ ಎಲ್ಲ ಮಾನವ ಜನಾಂಗಗಳ ಹಿತಕ್ಕಾಗಿ ಸಕಲ ಸಂಗತಿಗಳು ಅನುಕೂಲಕರವಾಗಿ ಪರಿಣಮಿಸಿ ದೇವರಿಗೆ ಮಹಿಮೆ ತರುವುದಲ್ಲದೆ ಹೃದಯಕ್ಕೂ ಮನಸ್ಸಿಗೂ ವಿಶ್ರಾಂತಿಯನ್ನು ಕೊಡುತ್ತವೆ. ಈ ಎಲ್ಲ ರೀತಿಯ ಪರೀಕ್ಷೆಗಳ ಮಧ್ಯದಲ್ಲೂ ದೇವಜನರ ಕೃಪೆಯನ್ನು ಕಳೆದುಕೊಳ್ಳದಂತೆ ಆ ಸ್ಥಿತಿಯನ್ನು ದೇವರ ವಾಕ್ಯ ಮತ್ತು ದೇವರ ಅನುಗ್ರಹ ಕಾಪಾಡ್ತದೆ. ಅದರಿಂದ ನಾವಿವತ್ತು ತಿಳಿದುಕೊಂಡಂಥ ವಾಕ್ಯದ ಸಾರಾಂಶ ಏನಪ್ಪ ಅಂದರೆ, ದೇವರ ವಾಕ್ಯಗಳನ್ನು ಧ್ಯಾನ ಮಾಡಿ ಸಂಪೂರ್ಣವಾಗಿ ಅವುಗಳನ್ನು ಕೈಗೊಂಡು ನಡೆಯುವುದಕ್ಕೆ ಪ್ರಯತ್ನ ಮಾಡಿ ಅದರಲ್ಲಿ ನಾವು ಹೆಚ್ಚು ಆನಂದ ಪಡುತ್ತಾ ಲೋಕದ ವಿಷಯಗಳನ್ನು ತಲೆಯಲ್ಲಿ ಇಟ್ಟುಕೊಳ್ಳದೆ ಆತ್ಮಿಕ ವಿಷಯಗಳಲ್ಲಿ ನಾವು ಅತಿಯಾಗಿ ಅದನ್ನು ಪ್ರೀತಿಸಿ ಅದರಲ್ಲಿ ಆನಂದ ಪಡುವುದೇ ಆಗಿರದೆ. ಅಂಥವರಿಗೆ ದೇವರ ವಾಕ್ಯಗಳು, ವಾಗ್ದಾನಗಳು ಅವರನ್ನ ದೂತರಂತೆ ಕಾಯ್ದು ಕಾಪಾಡ್ತವೆ. ಹೆಂಗಪ್ಪ ಅಂತಂದರೆ, ದೇವರ ವಾಕ್ಯ ನಮಗೆ ಹೇಳ್ತದೆ, ನೀನು ಹೋಗುವಾಗಲೂ ಬರುವಾಗಲೂ ಇಂದಿನ ಸದಾಕಾಲ ಯೆಹೋವನು ನಿನ್ನ ಕಾಪಾಡ್ತಾರೆ. ಅಷ್ಟು ಮಾತ್ರ ಅಲ್ಲದೆ ನಿನ್ನ ದೂತರ ದಂಡನ್ನು ಕಾವಲಿಸಿ ನಾನು ಕಾಪಾಡ್ತೀನಿ ಅಂತ ವಾಗ್ದಾನ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ರೋಮ ಎಂಟು ಇಪ್ಪತ್ತೆಂಟರಲ್ಲಿ ಹೇಳ್ತದೆ, ತನ್ನನ್ನು ಪ್ರೀತಿಸುವವರಿಗೆ ತಕ್ಕ ಎಲ್ಲ ಕಾರ್ಯಗಳನ್ನು ಅನುಕೂಲ ಮಾಡ್ತದೆ. ಈ ರೀತಿಯಾಗಿ ನಮಗೆ ವಾಕ್ಯ ವಾಗ್ದಾನಗಳೇನು ಮಾಡ್ತವೆ, ನಮ್ಮನ್ನು ಬಲಪಡಿಸ್ತವೆ. ಈ ರೀತಿಯಾಗಿ ನಾವು ಆನಂದ ಪಟ್ಟರೆ ಅಂಥವರಿಗೆ ಯಾವ ಕೇಡುಗಳು ಸಂಭವಿಸುವುದಿಲ್ಲ. ಆದ್ದರಿಂದ ನಾವು ದೇವರ ಧರ್ಮಶಾಸ್ತ್ರವನ್ನು ಪ್ರೀತಿ ಮಾಡೋದಾದರೆ ಸಂಪೂರ್ಣವಾದಂಥ ಸಮಾಧಾನ ನಮಗೆ ಖಂಡಿತ ಸಿಗುತ್ತದೆ ಎಂಬುದೇ. Thank you.